ಎಣ್ಣೆಯಲ್ಲಿ ಕರಿದ ಸಿಹಿ ತಿಂಡಿಗಳು. ಎಣ್ಣೆಯಲ್ಲಿ ಕರಿದು ಮಾಡುವ ಸಿಹಿ ತಿಂಡಿಗಳ ಎಣಿಕೆಯು ಖಾರದ ತಿಂಡಿಗಳ ಹಾಗೆ ತುಂಬ ಹೆಚ್ಚು. ಇವುಗಳಲ್ಲಿ ಮುಖ್ಯವಾಗಿ ಮೂರು ಮಾಡುಬಗೆಗಳು ಬಳಕೆಯಲ್ಲಿವೆ. ತಿಂಡಿಯನ್ನು ತುಪ್ಪದಲ್ಲಿ ಕರಿದು ತಯಾರಿಸಿ ಆಮೇಲೆ ಅದನ್ನು ಸಕ್ಕರೆಯ ನೂಲು ಪಾಕಕ್ಕೆ ಹಾಕಿ ಸ್ವಲ್ಪ ಹೊತ್ತು ಇರಿಸಿ ತೆಗೆಯುವುದು ಒಂದು ಬಗೆ. ಜಿಲೇಬಿ, ಗುಲಾಬ್ ಜಾಮೂನ್ ಮೊದಲಾದವುಗಳು ಇಂತಹ ತಿಂಡಿಗಳು. ಈ ರೀತಿ ತಯಾರಿಸಿದ ತಿಂಡಿಗಳಲ್ಲಿ ಸಕ್ಕರೆ ಪಾಕ ತುಂಬಿಕೊಂಡಿರುತ್ತದೆ ಮತ್ತು ತಿನ್ನುವಾಗಲೂ ಈ ಪಾಕ ನೀರಾಗಿಯೇ ಉಳಿದಿರುತ್ತವೆ. ಹಾಗಾಗಿ ಇಂತಹ ತಿಂಡಿಗಳು ತಿನ್ನಲು ರುಚಿಯಾಗಿರುತ್ತವೆ. ತಿಂಡಿಯನ್ನು ಇದೇ ರೀತಿ ತುಪ್ಪದಲ್ಲಿ ಕರಿದು ತಯಾರಿಸಿ ಆಮೇಲೆ ಅದನ್ನು ನೂಲು ಪಾಕಕ್ಕಿಂತ ತುಸು ಹೆಚ್ಚು ಗಟ್ಟಿಯಾಗಿರುವ ಸಕ್ಕರೆ ಪಾಕಕ್ಕೆ ಹಾಕಿ ಅದು ಸಿಹಿಯಾಗುವಂತೆ ಮಾಡುವುದು ಎರಡನೆಯ ಬಗೆ. ಲಾಡು, ತುಕ್ಕುಡಿ, ಸಾಟೆ ಮೊದಲಾದವು ಇಂತಹ ತಿಂಡಿಗಳು. ಇವುಗಳಲ್ಲಿ ಸಕ್ಕರೆ ಪಾಕ ಗಟ್ಟಿಯಾಗಿ ಒಣಗಿದ್ದು ತಿಂಡಿಯೊಳಗೆ ಮತ್ತು ಹೊರಗೆ ಸೇರಿಕೊಂಡಿರುತ್ತದೆ ಮತ್ತು ಕೈಗೆ ಅಂಟುವಂತಿರುವುದಿಲ್ಲ. ಇವು ತಿನ್ನಲು ಗರಿಗರಿಯಾಗಿರುತ್ತವೆ. ಸಕ್ಕರೆ ಇಲ್ಲವೇ ಬೆಲ್ಲವನ್ನು ಹಾಕಿ ಸಿಹಿಯಾಗಿ ಮಾಡಿರುವ ಹೂರಣವನ್ನು ತಯಾರಿಸಿ ಅದನ್ನು ಹಿಟ್ಟಿನ ಒಳಗಿರಿಸಿ ಕರಿಯುವುದು ಮೂರನೆಯ ಬಗೆ. ಸಂಜೀರ, ಕರ್ಜಿಕಾಯಿ ಮೊದಲಾದ ತಿಂಡಿಗಳು ಇಂತಹವು. ತುಸು ಕಡಿಮೆ ಸಕ್ಕರೆ ಹಾಕಿರುವ ಕೆಲವು ತಿಂಡಿಗಳನ್ನು ನೇರವಾಗಿ ತುಪ್ಪದಲ್ಲಿ ಕರಿದು ತಯಾರಿಸಲು ಬರುತ್ತದೆ. ಆದರೆ ಹೆಚ್ಚು ಸಕ್ಕರೆ ಹಾಕಿರುವ ತಿಂಡಿಗಳನ್ನು ಹೀಗೆ ತುಪ್ಪದಲ್ಲಿ ಇಲ್ಲವೇ ಎಣ್ಣೆಯಲ್ಲಿ ಕರಿದು ತಯಾರಿಸಿದರೆ ಅವನ್ನು ಅರಗಿಸಿಕೊಳ್ಳಲು ಕಷ್ಟವಾದೀತು. ಸಕ್ಕರೆ ಪಾಕವನ್ನು ತಯಾರಿಸುವುದು. ಕರಿದು ತಯಾರಿಸುವ ಈ ಸಿಹಿ ತಿಂಡಿಗಳಲ್ಲಿ ಹೆಚ್ಚಿನವಕ್ಕೂ ಒಂದಲ್ಲ ಒಂದು ಬಗೆಯ ಸಕ್ಕರೆ ಪಾಕ ಬೇಕಾಗುತ್ತದೆ. ಇದಲ್ಲದೆ ಈ ತಿಂಡಿಗಳಿಗೆ ಸರಿಯಾದ ಆಕಾರ ಮತ್ತು ರುಚಿ ಬರಬೇಕಾದರೆ ಅವುಗಳ ತಯಾರಿಕೆಯಲ್ಲಿ ಬಳಸಿದ ಸಕ್ಕರೆ ಪಾಕ ಸರಿಯಾಗಿರಬೇಕಾಗುತ್ತದೆ. ಹಾಗಾಗಿ ಇಂತಹ ತಿಂಡಿಗಳನ್ನು ಮಾಡಲು ಹೊರಡುವ ಮೊದಲು ಸಕ್ಕರೆ ಪಾಕವನ್ನು ತಯಾರಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳುವುದು ಒಳ್ಳೆಯದು. ಸಾಮಾನ್ಯವಾಗಿ ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸಿ ಬಿಸಿ ಮಾಡಿದೆವಾದರೆ ಮೊದಲು ಆ ನೀರು 100 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಕುದಿಯತೊಡಗುತ್ತದೆ ಮತ್ತು ಅದರಿಂದ ನೀರಿನ ಅಂಶ ಆವಿಯಾಗುತ್ತಾ ಹೋದಂತೆ ಆ ಸಕ್ಕರೆ ನೀರಿನ ಬಿಸಿ ಸ್ವಲ್ಪ ಸ್ವಲ್ಪವಾಗಿ ಮೇಲೇರುತ್ತಾ ಹೋಗುತ್ತದೆ. ಸಕ್ಕರೆ ನೀರಿನ ಬಿಸಿ 110 ಡಿಗ್ರಿ ಸೆಂಟಿಗ್ರೇಡ್ನಷ್ಟಾದಾಗ ಅದು ನೂಲು ಕಟ್ಟುವ ಸ್ಥಿತಿಗೆ ಬಂದಿರುತ್ತದೆ. ಇದರಿಂದ ಸ್ವಲ್ಪ ಪಾಕವನ್ನು ಒಂದು ಚಮಚೆಯಲ್ಲಿ ತೆಗೆದು ತಣ್ಣಗೆ ಮಾಡಿ ಹೆಬ್ಬೆಟ್ಟು ಮತ್ತು ತೋರು ಬೆರಳುಗಳ ನಡುವೆ ಹಿಡಿದು ಹೆಬ್ಬೆಟ್ಟನ್ನು ಮೆಲ್ಲನೆ ತೋರು ಬೆರಳಿನಿಂದ ದೂರ ಸರಿಸಿದೆವಾದರೆ ಆಗ ಎರಡೂ ಬೆರಳುಗಳ ನಡುವೆ ಸಕ್ಕರೆ ಪಾಕದ ನೂಲು ಉಂಟಾದೀತು.
ಈ ಪಾಕವನ್ನು ಇನ್ನಷ್ಟು ಬಿಸಿ ಮಾಡಿ ಅದರ ಬಿಸಿ 114 ಡಿಗ್ರಿಯಷ್ಟಾಗುವಂತೆ ಮಾಡಿದಲ್ಲಿ ಅದು ತಣಿಸಿದಾಗ ಅದರಿಂದ ಮೆತ್ತಗಿನ ಉಂಡೆಯನ್ನು ತಯಾರಿಸಲು ಬಂದೀತು. ಇನ್ನಷ್ಟು ಬಿಸಿ ಮಾಡಿ ಅದರ ಬಿಸಿ 143 ಡಿಗ್ರಿ ತಲುಪುವಂತೆ ಮಾಡಿದರೆ ಅದರಿಂದ ತುಂಬ ಗಟ್ಟಿಯಾಗಿರುವ ಉಂಡೆಯನ್ನು ಮಾಡಬಹುದು. ಇದಲ್ಲದೆ ಅದರ ಬಿಸಿ 177 ಡಿಗ್ರಿಗೆ ಮುಟ್ಟುವಂತೆ ಮಾಡಿದಲ್ಲಿ ಅದು ಕಂದು ಬಣ್ಣಕ್ಕೆ ತಿರುಗಿ ಕೆರಾಮಲ್ ಎಂಬ ಸಿಹಿ ವಸ್ತುವಾಗಿ ಮಾರ್ಪಡುತ್ತದೆ. ಇನ್ನೂ ಹೆಚ್ಚು ಬಿಸಿ ಮಾಡಿದರೆ ಸಕ್ಕರೆ ಸುಟ್ಟು ಹೋಗಿ ಕಪ್ಪು ಬಣ್ಣದ ಇದ್ದಲಾಗಿ ಬಿಡುತ್ತದೆ. ಸಕ್ಕರೆ ಪಾಕ ಮಾಡುವಾಗ ಅದನ್ನು ಸೌಟಿನಿಂದ ಕದಡಿಸಬಾರದು. ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಿದ ಮೇಲೆ ಅದನ್ನು ಹಾಗೆಯೇ ಬಿಸಿಯಾಗಲು ಬಿಡಬೇಕು. ಇಲ್ಲವಾದರೆ ಪಾಕದಿಂದ ಸಕ್ಕರೆ ಹರಳುಗಳಾಗಿ ಬೇರ್ಪಟ್ಟು ಪಾತ್ರದ ತಳಕ್ಕೆ ಅಂಟಿಕೊಂಡೀತು. ಸಕ್ಕರೆ ಪಾಕವನ್ನು ನೀರಿನಲ್ಲಿ ಮಾಡುವ ಬದಲು ತುಪ್ಪದಲ್ಲೂ ಮಾಡಲು ಬರುತ್ತದೆ. ಸಾಮಾನ್ಯವಾಗಿ ಪಾಕದಲ್ಲಿ ಹಾಕಿದ ತಿಂಡಿ ತುಂಬ ಗಟ್ಟಿಯಾಗಿ ಹೆಚ್ಚು ದಿನ ಉಳಿಯುವಂತಿರಬೇಕಾದರೆ ಮತ್ತು ಪಾಕದಲ್ಲಿ ಅದು ಬೇಯಬೇಕಾಗಿಲ್ಲವಾದರೆ ಹೀಗೆ ನೀರಿನ ಬದಲು ತುಪ್ಪವನ್ನು ಬಳಸಲು ಬರುತ್ತದೆ. ಸಕ್ಕರೆ ಪಾಕವನ್ನು ಮಾಡಲು ಕಲಾಯಿ ಇರುವ ಪಾತ್ರೆಯನ್ನು ಇಲ್ಲವೇ ಸ್ಟೇನ್ಲೆಸ್ ಪಾತ್ರೆಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಬೆಲ್ಲ ಇಲ್ಲವೇ ಸಕ್ಕರೆಯಲ್ಲಿ ಕಸ ಇದೆಯಾದರೆ ಅದನ್ನು ಪಾಕ ಮಾಡುವ ಮೊದಲು ಬೇರ್ಪಡಿಸಲು ಈ ಉಪಾಯ ಮಾಡಬಹುದು. ಬೆಲ್ಲ ಇಲ್ಲವೇ ಸಕ್ಕರೆ ನೀರಿನಲ್ಲಿ ಕರಗಿದೊಡನೆ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಬಿಸಿ ಮಾಡಬೇಕು. ಆಗ ಕಸವೆಲ್ಲ ತೇಲಿ ನೊರೆ ನೊರೆಯಾಗಿ ಮೇಲೆ ಬರುತ್ತದೆ. ಆಗ ಈ ಪಾಕವನ್ನು ಒಂದು ಬಟ್ಟೆಯಲ್ಲಿ ಸೋಸಬೇಕು ಮತ್ತು ಇನ್ನೊಮ್ಮೆ ಒಲೆಯಲ್ಲಿಟ್ಟು ಎಷ್ಟು ಬೇಕೋ ಅಷ್ಟು ಬಿಸಿ ಮಾಡಬೇಕು. ಸಕ್ಕರೆಯ ಪಾಕ ಬೇಕಾದಕ್ಕಿಂತ ಹೆಚ್ಚಾಗಿದೆಯಾದರೆ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಚಟ್ಟಕದಿಂದ ಚೆನ್ನಾಗಿ ಮಗುಚಬೇಕು ಮತ್ತು ಗಟ್ಟಿಯಾಗಿರುವ ಭಾಗವನ್ನು ಪುಡಿ ಮಾಡಿ ಕರಗಿಸಬೇಕು. ಆಮೇಲೆ ಅದರಿಂದ ಬೇಕಾದಂತೆ ಪಾಕವನ್ನು ತಯಾರಿಸಬಹುದು. ಜಿಲೇಬಿಗೆ ಹಿಟ್ಟನ್ನು ತಯಾರಿಸಲು ಸುಲಭವಾದ ಉಪಾಯವೆಂದರೆ ಅಂಗಡಿಯಲ್ಲಿ ಸಿಗುವ ದಿಢೀರ್ ಇನ್ಸ್ಟೆಂಟ್ ಮಿಶ್ರಣವನ್ನು ಕೊಂಡು ತರುವುದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿದರಾದರೆ ಹಿಟ್ಟು ತಯಾರಾಗಿ ಬಿಡುತ್ತದೆ. ಇದಕ್ಕೆ ಬದಲು ಹಿಟ್ಟನ್ನು ನೀವೇ ತಯಾರಿಸಬೇಕೆಂದಿರುವಿರಾದರೆ ಮುಂಚಿನ ದಿವಸವೇ ಈ ಕೆಲಸಕ್ಕೆ ತೊಡಗಬೇಕಾಗುತ್ತದೆ. ಮೊದಲು ಸಾಕಷ್ಟು ಮೈದಾ ಹಿಟ್ಟನ್ನು ಜರಡಿ ಹಿಡಿದು ಚಕ್ಕಟ ಮಾಡಬೇಕು ಮತ್ತು ಆ ಮೈದಾ ಹಿಟ್ಟಿನ ಕಾಲುವಾಸಿಯಷ್ಟು ಮೊಸರು ಇಲ್ಲವೇ ಮಜ್ಜಿಗೆಯನ್ನು ಮತ್ತು ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಬೆರೆಸಿಡಬೇಕು. ಮೊಸರು ತುಂಬ ದಪ್ಪವಾಗಿದೆಯಾದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸಿಕೊಳ್ಳಬಹುದು. ಹಿಟ್ಟಿಗೆ ಹುಳಿ ಬರಬೇಕಾಗುತ್ತದೆ. ಆದ ಕಾರಣ ಹೆಚ್ಚು ಚಳಿ ಇರುವ ಸಮಯದಲ್ಲಿ ಅದನ್ನು ಒಲೆಯ ಹತ್ತಿರ ಬೆಚ್ಚಗೆ ಇರಿಸುವುದು ಒಳ್ಳೆಯದು.
ಹುಳಿ ಬರಲು ಇದಕ್ಕೆ ಇಡ್ಲಿಯ ಹಿಟ್ಟಿನ ಹಾಗೆ 10-15 ಗಂಟೆಗಳಷ್ಟು ಸಮಯ ಬೇಕಾಗಬಹುದು. ಆದರೆ ಹೀಗೆ ಮೊಸರನ್ನು ಬಳಸುವ ಬದಲು ಸ್ವಲ್ಪ ಅಡಿಗೆ ಸೋಡಾ ಬಳಸಿದರಾದರೆ ಹಿಟ್ಟನ್ನು ತಯಾರಿಸಿದೊಡನೆಯೇ ಅದರಿಂದ ಜಿಲೇಬಿ ಕರಿಯಬಹುದು. ಜಿಲೇಬಿಗೆ ಬೇಕಾಗುವ ಸಕ್ಕರೆ ಪಾಕ ಮಾಡಲು ಸುಮಾರು 4 ಬಟ್ಟಲು ಸಕ್ಕರೆಗೆ 1 ಬಟ್ಟಲು ನೀರು ಸೇರಿಸಿ ಒಂದು ಅಗಲಬಾಯಿ ಇರುವ ಪಾತ್ರೆಯಲ್ಲಿ ಪಾಕವಾಗಲು ಇರಿಸಬೇಕು. ಮತ್ತು ನೂಲು ಪಾಕವಾದಾಗ ಪಾತ್ರೆಯನ್ನು ಒಲೆಯಿಂದ ಕೆಳಗಿಳಿಸಬೇಕು. ಬಣ್ಣ ಬರಲು ಈ ಪಾಕಕ್ಕೆ ಕೇಸರಿ ಇಲ್ಲವೇ ರಂಗಿನ ಪುಡಿ ಸೇರಿಸಬಹುದು. ರುಚಿಗೆ ಬೇಕಿದ್ದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಬಹುದು. ಆಮೇಲೆ ಹಿಂದಿನ ದಿವಸ ತಯಾರಿಸಿಟ್ಟ ಹಿಟ್ಟಿಗೆ ಸ್ವಲ್ಪ ಮೈದಾ ಸೇರಿಸಿ ದೋಸೆ ಹಿಟ್ಟಿನಂತೆ ಕಲಸಬೇಕು. ಸ್ವಲ್ಪ ಆಳವಿರುವ ಅಗಲಬಾಯಿಯ ಮತ್ತು ತಳ ಚಪ್ಪಟೆಯಾಗಿರುವ ತಟ್ಟೆಯಲ್ಲಿ ತುಪ್ಪ ಇಲ್ಲವೇ ವನಸ್ಪತಿಯನ್ನು ಕಾಯಲಿರಿಸಿ ಅದರಲ್ಲಿ ಹಿಟ್ಟನ್ನು ಜಿಲೇಬಿಯ ಆಕಾರದಲ್ಲಿ ಹೊಯ್ದು ಕರಿಯಬೇಕು. ಇದಕ್ಕಾಗಿ ಜಿಲೇಬಿ ಮೇಕರ್ ಬಳಸಬಹುದು, ಇಲ್ಲವೇ ತೆಂಗಿನ ಗೆರಟೆಯಲ್ಲಿ ಒಂದು ತೂತು ಮಾಡಿ ಅದನ್ನು ಬಳಸಬಹುದು. ತೂತನ್ನು ಬೆರಳಿನಿಂದ ಮುಚ್ಚಿ ಗೆರಟೆಗೆ ಹಿಟ್ಟನ್ನು ಹೊಯ್ದು ಬೇಕಾದಷ್ಟೇ ಹಿಟ್ಟು ತುಪ್ಪದಲ್ಲಿ ಬೇಕಾದ ಆಕಾರದಲ್ಲಿ ಬೀಳುವಂತೆ ಮಾಡಬಹುದು. ಸ್ವಲ್ಪ ಬೆಂದ ಮೇಲೆ ಜಿಲೇಬಿಯನ್ನು ಮಗುಚಿ ಹಾಕಿ ಎರಡು ಬದಿಗಳಲ್ಲೂ ಚಿನ್ನದ ಬಣ್ಣ ಬರುವಷ್ಟು ಕರಿಯಬೇಕು. ಆಮೇಲೆ ಇವನ್ನು ಬಿಸಿಯಾಗಿರುವಾಗಲೇ ಸಕ್ಕರೆ ಪಾಕದಲ್ಲಿ ಹಾಕಿ 5 ಮಿನಿಟ್ ಬಿಟ್ಟು ತೆಗೆಯಬೇಕು. ಲಾಡು ಇದನ್ನು ತಯಾರಿಸಲು ಮೊದಲು ಕಡಲೆ ಹಿಟ್ಟನ್ನು ತುಪ್ಪ ಇಲ್ಲವೇ ವನಸ್ಪತಿಯಲ್ಲಿ ಕರಿದು ಕಾಳುಗಳನ್ನು ತಯಾರಿಸಬೇಕು. ಇವನ್ನು ಆಮೇಲೆ ಸ್ವಲ್ಪ ಗಟ್ಟಿಯಾದ ಸಕ್ಕರೆ ಪಾಕದಲ್ಲಿ ಹಾಕಿ ಲಾಡುಗಳನ್ನು ತಯಾರಿಸಬಹುದು. ಕಡಲೆ ಹಿಟ್ಟನ್ನು ಜರಡಿ ಹಿಡಿದು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ದೋಸೆ ಹಿಟ್ಟಿನ ಹಾಗೆ ಕಲಸಬೇಕು. ಇದರಿಂದ ಕಾಳು ಬೂಂದಿಗಳನ್ನು ತಯಾರಿಸಲು ಲಾಡಿನ ಜರಡೆ ಇಲ್ಲವೇ ತೂತಿರುವ ಸಟ್ಟುಗವನ್ನು ಬಳಸಬಹುದು. ಬಾಣಲೆಯಲ್ಲಿ ತುಪ್ಪ ಇಲ್ಲವೇ ವನಸ್ಪತಿಯನ್ನು ಹಾಕಿ ಚೆನ್ನಾಗಿ ಕಾಯಿಸಿ ಜರಡೆಯ ಮೂಲಕ ಕಲಸಿದ ಹಿಟ್ಟು ತುಪ್ಪದಲ್ಲಿ ಬೀಳುವಂತೆ ಮಾಡಬೇಕು. ಆಗ ಉರುಟುರುಟಾದ ಕಾಳುಗಳು ತಯಾರಾಗುತ್ತವೆ. ಇವನ್ನು ಸ್ವಲ್ಪ ಹೊತ್ತು ಮಗುಚಿದ್ದು ಕರಿಯುವ ಸದ್ದು ನಿಂತ ಮೇಲೆ ಕಾಳುಗಳು ಕೆಂಪಾಗುವ ಮೊದಲೇ ಅವನ್ನು ಎಣ್ಣೆಯಿಂದ ತೆಗೆಯಬೇಕು. ಹೀಗೆ ಎಲ್ಲ ಹಿಟ್ಟನ್ನು ಕರಿದು ಕಾಳುಗಳನ್ನು ತಯಾರಿಸಿ ಇರಿಸಬೇಕು. ಕಡಲೆ ಹಿಟ್ಟಿಗೆ ನೀರು ಹಾಕಿದ್ದು ಹೆಚ್ಚಾಗಿದೆಯಾದರೆ ಅದನ್ನು ಜರಡೆಯ ಮೂಲಕ ತುಪ್ಪದ ಮೇಲೆ ಬಿಡುವಾಗ ಕಾಳುಗಳು ತಯಾರಾಗುವ ಬದಲು ಮುದ್ದೆಯಾಗಿ ಉಳಿದೀತು. ಇಂತಹ ಸಂದರ್ಭದಲ್ಲಿ ಹಿಟ್ಟಿಗೆ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿ ಕಲಸಿ ಅದನ್ನು ದಪ್ಪ ಮಾಡಿಕೊಳ್ಳಬಹುದು. ಲಾಡು ಮಾಡಲು ಬಳಸಿದ ಹಿಟ್ಟಿನ ಸುಮಾರು 1.5 ಪಾಲಿನಷ್ಟು ಸಕ್ಕರೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಪಾಕ ತಯಾರಿಸಬೇಕು. ಇದು ನೂಲು ಪಾಕಕ್ಕಿಂತ ಸ್ವಲ್ಪ ಹೆಚ್ಚು ಪಾಕವಾಗಬೇಕು. ಆಮೇಲೆ ಪಾತ್ರೆಯನ್ನು ಒಲೆಯಿಂದ ಕೆಳಗೆ ತೆಗೆದಿರಿಸಿ ಈ ಪಾಕದಲ್ಲಿ ಹುರಿದ ಗೋಡಂಬಿ ಚೂರುಗಳು, ಲವಂಗ, ಏಲಕ್ಕಿ ಪುಡಿ, ಒಣದ್ರಾಕ್ಷಿ ಮೊದಲಾದವನ್ನು ರುಚಿಗೆ ತಕ್ಕಂತೆ ಹಾಕಬೇಕು. ಸ್ವಲ್ಪ ಕೇಸರಿಯನ್ನು ಹಾಲಿನಲ್ಲಿ ನೆನೆಸಿ ಅರೆದು ಸೇರಿಸಬಹುದು. ಸಕ್ಕರೆ ಪಾಕ ಲಾಡಿಗೆ ಸರಿಯಾಗಿದೆಯಾದರೆ ಅದರಲ್ಲಿ ಹಾಕಿರುವ ದ್ರಾಕ್ಷಿ ಸ್ವಲ್ಪ ಹೊತ್ತಿನಲ್ಲಿ ಉಬ್ಬಿಕೊಂಡು ಪಾಕದ ಮೇಲಕ್ಕೆ ಬಂದೀತು. ಒಲೆಯಿಂದ ಕೆಳಗಿಳಿಸಿದ ಮೇಲೆ ಬಿಸಿ ಬಿಸಿಯಾಗಿರುವ ಈ ಪಾಕದಲ್ಲಿ ಮೊದಲೇ ತಯಾರಿಸಿರುವ ಕಾಳುಗಳನ್ನು ಹಾಕಿ ಚೆನ್ನಾಗಿ ಮಗುಚಬೇಕು. ಪೂರ್ತಿ ಆರುವ ಮೊದಲೇ ಅದರಿಂದ ಉಂಡೆಗಳನ್ನು ತಯಾರಿಸಿ ಬಿಡಬೇಕು. ಯಾಕೆಂದರೆ ಪೂರ್ತಿ ಆರಿದಾಗ ಸಕ್ಕರೆ ಪಾಕ ಗಟ್ಟಿಯಾಗುವುದರಿಂದ ಲಾಡನ್ನು ತಯಾರಿಸುವಾಗ ಅದು ಪುಡಿ ಪುಡಿಯಾದೀತು. ಕೈಗೆ ಸ್ವಲ್ಪ ಹಾಲು ಮುಟ್ಟಿಸಿಕೊಂಡರೆ ಹೀಗೆ ಲಾಡುಗಳನ್ನು ತಯಾರಿಸಲು ಸುಲಭವಾಗುತ್ತದೆ. ಸಕ್ಕರೆ ಪಾಕವನ್ನು ಬಿಸಿ ಮಾಡಿದ್ದು ಹೆಚ್ಚಾಗಿದೆಯಾದರೆ ತಣ್ಣಗಾಗುವಾಗ ಗಟ್ಟಿ ಹಲಗೆ ಹಾಗಾಗಿ ಅದರಿಂದ ಲಾಡನ್ನು ತಯಾರಿಸಲು ಸಾಧ್ಯವಾಗದು. ಇದಕ್ಕೆ ಬದಲು ಪಾಕವನ್ನು ಬಿಸಿ ಮಾಡಿದ್ದು ಕಡಿಮೆಯಾಗಿದೆಯಾದರೆ ಲಾಡನ್ನು ತಯಾರಿಸುವಾಗ ಅದು ಕೈಗೆ ಅಂಟಿಕೊಳ್ಳುತ್ತದೆ ಮತ್ತು ಕಾಳುಗಳು ಒಂದಕ್ಕೊಂದು ಅಂಟಿ ನಿಲ್ಲುವುದಿಲ್ಲ. ಆದರೆ ಹೀಗೆ ಕಾಳುಗಳನ್ನು ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಇನ್ನೊಮ್ಮೆ ಅದನ್ನು ಬಿಸಿ ಮಾಡಲು ಹೋದರೆ ಲಾಡಿನ ರುಚಿ ಕೆಡುತ್ತದೆ.